ಸೇನೆಯೋರ್ಭಯೋರ್ ಮಧ್ಯೆ ವಿಷೀದಂತಮಿದಂ ವಚ. ಯುದ್ಧ ಸನ್ನದ್ಧವಾಗಿ ನಿಂತ ಘೋರ ಸೈನ್ಯದ ಮಧ್ಯೆ ನಿಂತು ನಗುತ್ತಾ ಮಾತನಾಡಲು ಆತನಿಂದ ಮಾತ್ರ ಸಾಧ್ಯ. ಅವ ಕೃಷ್ಣ. ಆತನಿಗೆ ಈ ಬದುಕೇ ಒಂದು ಆಟ, ಎಲ್ಲವೂ ಪಾರ್ಟ್ ಆಫ್ the game ಅಷ್ಟೇ. ಜೀವನದ ಯಾವ ಪ್ರತಿಕೂಲತೆಗೂ ಆತನ ನಗುವನ್ನು ಆತನಿಂದ ಕಿತ್ತುಕೊಳ್ಳಲು ಸಾಧ್ಯವೇ ಆಗಿಲ್ಲ. ಅಂತಹ ವ್ಯಕ್ತಿತ್ವ ಅದು. ಬದುಕಿನ ಕುಲುಮೆಯಲ್ಲಿ ಬೆಂದು ಹೊರಹೊಮ್ಮಿದ ಅಪ್ಪಟ ಅಪರಂಜಿ ಚಿನ್ನ ಆತ. ಭೂಮಿ ಮೇಲಿನ ಯಾವ ಕಷ್ಟಗಳು ಶ್ರೀಕೃಷ್ಣನನ್ನು ಕಾಡಿಲ್ಲ ಹೇಳಿ? ತಾಯಿಯ ಹಾಲು ರುಚಿಯೇ ನೋಡದ ಅನಾಥ ಶಿಶು ಅದು. ಚಿಕ್ಕ ಮಗುವಾಗಿರುವಾಗಲೇ ಆತಂಕ, ಭಯದ ನೆರಳಲ್ಲಿ ಬದುಕಿದ ಮಗು ಆತ. ನಿರಂತರ ಮೃತ್ಯುಭಯ. ರಾಜನಾಗಿ ಮೆರೆಯಬೇಕಿದ್ದವ ಗೋವು ಮೇಯಿಸುವ ದುರ್ದೈವ, ಪ್ರೇಮ ವೈಫಲ್ಯ, ಶತ್ರುವಾಗಿ ಕಾಡಿದ ಮಾವ, ಕುಡುಕ ಅಣ್ಣ ಬಲರಾಮ, ಸಂಬಂಧಿಕರ ಜಗಳ, ಕುಟಿಲ ರಾಜಕೀಯ, ಕುಡುಕ ಉಡಾಳ ಮಕ್ಕಳು, ಲೋಕಕಂಟಕವಾಗಿ ಬೆಳೆದು ನಿಂತ ತನ್ನದೇ ಸೇನೆ, ಯಾದವರ ಒಳಜಗಳ, ಶಾಪಗಳು, ಕಣ್ಣೆದುರೇ ಬಡಿದಾಡಿ ಸತ್ತ ತನ್ನದೇ ಮಕ್ಕಳು. ತಾನೇ ನಿಜವಾದ ವಾಸುದೇವ, ಈತ ನಕಲಿಯಂತ ತನ್ನ ರೀತಿಯೇ ವೇಷಭೂಷಣ, ಶಂಖಚಕ್ರಗಳನ್ನು ಹಿಡಿದು ಓಡಾಡುತ್ತಾ ಕಾಪಿರೈಟ್ ಕ್ಲೇಮ್ ಮಾಡುತ್ತಿದ್ದ ಪೌಂಡ್ರಕನೆಂಬ ಮತ್ತೊಬ್ಬ, ಅವನಷ್ಟು ಹಿಂಬಾಲಕರು, ಅವರು ಮಾಡುತ್ತಿದ್ದ ಅಪಪ್ರಚಾರಗಳು, ಅದನ್ನು ಶೇರ್ ಮಾಡುತ್ತಾ ಗಾಸಿಪ್ ಮಾಡುತ್ತಿದ್ದ ತನ್ನದೇ ಮೂರ್ಖ ಜನಸಮೂಹ, ಹುಟ್ಟೂರನ್ನು ಬಿಟ್ಟು ದೂರದ ದ್ವಾರಕೆಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕಾದ ಅನಿವಾರ್ಯತೆ, ಕಳ್ಳ, ಲಂಪಟ, ಹೇಡಿ ಎಂಬ ಅಪಖ್ಯಾತಿಗಳು. ಆತ ಜೀವನದಲ್ಲಿ ಕಂಡದು ಒಂದಾ ಎರಡಾ? ಇದೆಲ್ಲವನ್ನು ಮೆಟ್ಟಿ ನಿಂತು ತನ್ನ ಯೋಗ್ಯತೆಯ ಮತ್ತು ವ್ಯಕ್ತಿತ್ವದ ಬಲದಿಂದಲೇ ಭೂಮಂಡಲದ ರಾಜ ಮಹಾರಾಜರಿಂದ ಗೌರವಿಸಲ್ಪಟ್ಟ, ತಲೆ ತಗ್ಗಿಸಲ್ಪಟ್ಟ ಮೇರು ವ್ಯಕ್ತಿತ್ವ ಆತ. ಒಂದು ಸಲವೂ ಅದೇ ಹಳೆಯ ದುಃಖ ನೋವುಗಳನ್ನು ನೆನೆಯುತ್ತಾ, ಕೊರಗುತ್ತಾ, ಸಿಕ್ಕಿದವರ ಬಳಿ ಹೇಳುತ್ತಾ, ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುತ್ತಾ ತನ್ನ ಬದುಕನ್ನು ಹಳಿದುಕೊಂಡವನಲ್ಲ. ಭೂಮಂಡಲದ ರಾಜ ಮಹಾರಾಜ ಆರಿಸಿಕೊಂಡದ್ದು ಬಂದ ಅತಿಥಿಗಳ ಕಾಲು ತೊಳೆಯುವ ಕಾಯಕ, ಮಹಾಭಾರತ ಯುದ್ಧದಲ್ಲಿ ಸಾರಥಿಯ ಕಾಯಕ. ಅಂತಹ ಡೌನ್ ಟು ಅರ್ತ್ ವ್ಯಕ್ತಿತ್ವ ಆತನದು. ತನಗೆ ಇಷ್ಟವಾದವರು, ತನ್ನವರೆನಿಸಿದವರಿಗಾಗಿ ಏನು ಮಾಡಲು ಸಿದ್ಧ ಆತ. ಪಾಂಡವರ ಪ್ರೀತಿಗೋಸ್ಕರ ಅವರ ಮನೆಯಲ್ಲಿ ಕುದುರೆಗಳಿಗೆ ಹುಲ್ಲು ತಿನ್ನಿಸುವ ಕೆಲಸ ಮಾಡುತ್ತಿದ್ದವ ಆತ. ಇದನ್ನೇ ದಾಸರು ಹೂವ ತರುವರ ಮನೆಗೆ ಹುಲ್ಲ ತರುವ ನಮ್ಮ ಪುರಂದರ ವಿಠಲಗಿಲ್ಲ ಗರುವ ಅಂದದ್ದು. ದ್ರೌಪದಿಯ ಸ್ನೇಹಕ್ಕೋಸ್ಕರ ಭೀಷ್ಮನ ಬಳಿ ಕತ್ತಲೆಯಲ್ಲಿ ಹೋಗುವಾಗ ಸದ್ದು ಮಾಡುತ್ತಿದ್ದ ಆಕೆಯ ಪಾದರಕ್ಷೆಗಳನ್ನು ಮಡಿಲಲ್ಲಿ ಹೊತ್ತುಕೊಂಡು ಹೋದ ಪರಮ ಗೆಳೆಯ ಆತ. ಜರಾಸಂಧನ ಅತ್ಯಾಚಾರಕ್ಕೊಳಗಾಗಿದ್ದ ಸಾವಿರಾರು ಪತಿತ ಹೆಣ್ಣುಗಳಿಗೆ ಲೋಕಾಪವಾದವನ್ನೂ ಲೆಕ್ಕಿಸದೆ ಕೃಷ್ಣನ ಮಡದಿಯರೆನ್ನುವ ಪಟ್ಟ ಕೊಟ್ಟವ ಆತ. ಐದು ಗಂಡಂದಿರಿದ್ದರೂ ಕಷ್ಟಕಾಲದಲ್ಲಿ ದ್ರೌಪದಿಗೆ ನೆನಪಾಗುತ್ತಿದ್ದವ ಕೃಷ್ಣನೊಬ್ಬನೇ. ನಳಿನಮುಖಿ ಸುಳಿವೊಡೆದು ಲಕ್ಷ್ಮೀರಮಣ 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 ಎಂದು ಒರಲಿದೊಡೆ ಸಂಜಯನೊಂದೆ ನಾನೆಂದ.
ಪ್ರೀತಿಗೆ ಮಾತ್ರ ಆತನನ್ನು ಮುಟ್ಟಲು ಸಾಧ್ಯ. ಅಂತಹ ಮೇರು ವ್ಯಕ್ತಿತ್ವದೆದುರು ಆತ ನಿಂತಿದ್ದ ಅರ್ಜುನ. ತನಗೆ ಬಂದಿರುವ ಪರಿಸ್ಥಿತಿ ಲೋಕದಲ್ಲಿ ಯಾರಿಗೂ ಬಂದಿಲ್ಲ ಅಂತ ಹಣೆ ಚಚ್ಚುತ್ತಾ, ರೋಧಿಸುತ್ತಾ, ವಿಷಾದ ಡಿಪ್ರೆಷನ್ನಿಂದ ಬಳಲುತ್ತಾ. ಆಗ ಕೃಷ್ಣನ ಬಾಯಲ್ಲಿ ಆ ಮಹಾವಾಕ್ಯಗಳು ನಗುತ್ತಿರುವಂತೆಯೇ ಹೊರಡುತ್ತವೆ. ಆ ಮಾತುಗಳು ಕೃಷ್ಣನ ಬಾಯಲ್ಲಿ ಹೊರಟರೇ ಚಂದ. ಅನುಭವದ ಉಳಿಯಲ್ಲಿ ಕೆತ್ತಲ್ಪಟ್ಟ ಮಾತುಗಳವು. ತನ್ನ ಅಗಾಧ ಶಕ್ತಿಯನ್ನು ಮರೆತು ಕುಗ್ಗಿ ಹೋಗಿದ್ದ ಜೀವಾತ್ಮನನ್ನು ಬಡಿದೆಬ್ಬಿಸಿ ಆತ್ಮದ ವಿಶ್ವರೂಪವನ್ನು ತೋರಿಸಿದ ಮಾತುಗಳವು. ನಿನ್ನ ಅಧಿಕಾರಕ್ಕಾಗಿ ನಿರಂತರ ಹೋರಾಡು ಎಂಬ ಮಾತುಗಳು. ಬದುಕನ್ನು ನನ್ನ ಮರ್ಜಿಗೆ ಬಿಟ್ಟು ನೀನು ಕೇವಲ ನಿಮಿತ್ತವಾಗಿ ಹೋರಾಡು, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್ ಎಂಬ ಮಾತುಗಳು. ಕೃಷ್ಣನ ಈ ಮಾತುಗಳು ಭಾರತೀಯರಿಗೆ ಅರ್ಥವಾಗುತ್ತಿದ್ದಿದ್ದರೆ ನಮ್ಮ ದೇಶ ಯಾರ್ಯಾರ ಆಕ್ರಮಣಕ್ಕೆ ಒಳಗಾಗಿ ಗುಲಾಮಿ ಬದುಕು ಬಾಳಬೇಕಾದ ಅಗತ್ಯ ಇರಲಿಲ್ಲ. ನಂತರ ಅನೇಕರ ಬಲಿದಾನದಿಂದ ಪುನಃ ಪಡೆದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ಸ್ಥಿತಿಯಲ್ಲಿ ನಾವಿದ್ದೇವೆಯಾ ಅಂತ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಒಂದು ದಿನ ಸ್ಟೇಟಸ್ ಹಾಕಿಕೊಳ್ಳುವವರು ತಮ್ಮನ್ನೇ ಕೇಳಿಕೊಳ್ಳಬೇಕು. ದೇಶ ಸಂಸ್ಕೃತಿಯ ರಕ್ಷಣೆಗೆ ಬದುಕುತ್ತಿರುವವರ ವಿರುದ್ಧ ಶತ್ರುಗಳು ಹಬ್ಬಿಸುವ ಅಪಪ್ರಚಾರವನ್ನೇ ಚೂರು ಯೋಚಿಸದೆ ಶೇರ್ ಮಾಡುವ ಮೂರ್ಖರಿಗೆ ಸ್ವಾತಂತ್ರ್ಯದ ಬೆಲೆ ಗೊತ್ತಾಗೋದು ಅದನ್ನು ಕಳೆದುಕೊಂಡಾಗಲೇ. ಅಂತಹ ವಿಶಿಷ್ಟ ವ್ಯಕ್ತಿತ್ವ ಭೂಮಿಯಲ್ಲಿ ಕಾಣಿಸಿಕೊಂಡ ದಿನ ಇವತ್ತು. ಬದುಕನ್ನು ಆಟದಂತೆ ನಗುತ್ತಾ ಮುಗಿಸಿದ, ಬದುಕಿನ ಅಗಾಧತೆಯನ್ನು ತೋರಿಸಿದ, ಮನುಷ್ಯನಿಂದ ಮಾಧವನಾಗಿ ಬದಲಾದ ಆತ ದೇವರಲ್ಲದಿದ್ದರೆ ಇಲ್ಲದ ಮತ್ಯಾವ ದೇವರನ್ನು ಎಲ್ಲಿ ಹುಡುಕಲಿ ಹೇಳಿ? Happy Janmashtami.
Credit Mind Mackensen Srinath.